ಇದು ಜರ್ಮನಿ ರೀ ಇದು.
ಹ್ಞೂ ರೀ.
ಹ್ಞೂ ರೀ. ಇದು ಮಲಿ ನೋಡ್ರಿ ಎಷ್ಟು ಗ್ಯಾಪ್ ಅದಾವೆ.
ಹ್ಞೂ ರೀ.
ಆಕಳ ಏನ್ ಕಡೆಗೆ ಏನ್ ತಪ್ಪಿಲ್ರಿ.
ಹ್ಞೂ ರೀ.
ABS ರೀ ಇದು.
ಹ್ಞೂ ರೀ ಸ್ನೇಹಿತರೆ ನೋಡ್ರಿ. ಓಕೆ ರೀ, ಸರಿ ರೀ.
ಮಲಿ ದಾರಿ ಗಿರಿ ಎಲ್ಲ ಚೆಕ್ ಮಾಡಿದ್ರೆ ಕೊಡೋದ್ರಿ. ಏನಾರ ಪಾಲ್ಟ್ ಇದ್ರೆ ಕೊಡೋದಿಲ್ರಿ.
ಹ್ಞೂ ರೀ. ಹ್ಞೂ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ಕಂಚರಗಟ್ಟಿ ಗ್ರಾಮಕ್ಕೆ ಬಂದನ್ ನೋಡ್ರಿ. ಏನು ಮುಂಚೆ ವಿಡಿಯೋ ಮಾಡಿದ್ನಲ್ಲ, ಸದ್ದಾಮಣ್ಣಾರ ಬಾಬು ಅಣ್ಣಾರ್ ಅಂತ, ಸೊ ಅಲ್ಲಿ ಬಂದನಿ. ಟೋಟಲ್ ಒಂದು 6 ಅದಾವ್ರಿ.
ಆರು ಅದಾವ್ರಿ. ಹ್ಞೂ, ಆರು.
ಓಕೆ, 6 ಅದಾವ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಎಲ್ಲ HF ಅದಾವು ಒಳ್ಳೆ.
ಹಾಲ್ ಬಿಲಾಕು ಜರ್ಮನಿ ಮತ್ತೆ ಇದು ಕ್ರಾಸು ಎಲ್ಲ ಮತ್ತೆ ಎಮ್ಮಿ ಅದಾವ್ರಿ ನಮ್ಮ ಕಡೆಗೆ.
ಓಕೆ, ಹ್ಞೂ ರೀ. ಓಕೆ ರೀ. ಹ್ಞೂ ರೀ.
ಹ್ಞೂ ರೀ, ನೋಡ್ರಿ.
ಓಕೆ ಸರಿ ಸ್ನೇಹಿತರೆ, ಬರ್ರಿ ಮಾಹಿತಿ ಕೇಳೋಣ. ಸ್ನೇಹಿತರೆ ನೋಡ್ರಿ, ಟೋಟಲ್ ಇವತ್ತು ಆಕಳ ಎಷ್ಟು ತಂದಾರ ಅಂತಂದು 6 ಅದಾವಂತ. ಆಮೇಲೆ ಚೆನ್ನಾಗದಾವ ಆಕಳ.
ನಡಿ ಹಿಡ್ಕೊಂಡು ನಡ್ರಿ ಅಲ್ಲ.
ಬರ್ರಿ ಬರ್ರಿ ಯಜಮಾನ್ರ.
ಹಾಂ, ರೋಡಿಗೆ ಹಿಡ್ಕೊಳ್ರಿ. ಹಾಂ
ನೋಡ್ರಿ ಇದು ಹಸು. ಓಕೆ, ನಮಸ್ಕಾರ ಸದ್ದಾಮಣ್ಣಾರ.
ಹಾಂ, ನಮಸ್ತೆ ರೀ.
ಓಕೆ, ಟೋಟಲ್ ಎಷ್ಟು ಅದಾವ ಅಂದ್ರಿ ಇವತ್ತು?
ಇವತ್ತೊಂದು ಆರು ಅದಾವ್ರಿ.
ಓಕೆ, 6 ಹಸು ಅದಾವು. ಓಕೆ, ಎಲ್ಲ HF ರೀ?
ಹ್ಞೂ ರೀ. ಇಲ್ಲ ರೀ, ಹಾಲು ಬಿಲಾಕಿದ್ದು ಒಂದೆರಡು ಜರ್ಮನಿ ಅದಾವ್ರಿ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ರೀ
ಓಕೆ ಸ್ನೇಹಿತರೆ,
ಸರ್.
ತೊಗೊಂಬರ್ರಿ ತೊಗೊಂಬರ್ರಿ. ನೋಡ್ರಿ ಸ್ನೇಹಿತರೆ, ಇದು ಹಸು ಮಸ್ತ್ ಐತಿ ನೋಡ್ರಿ, ಚೆನ್ನಾಗೈತಿ. ಒಳ್ಳೆ HF ಹಸು ಐತಿ, ಚೆನ್ನಾಗೈತಿ. ಆಮೇಲೆ ಇನ್ನೂ ಹೆಂಗ್ ಅಂತ ಕಾಣ್ತೈತಿ ಇದು. ಸದ್ದಾಮಣ್ಣ, ಇದು ಎಷ್ಟು ಹಲ್ ರೀ?
ಇದು ಎರಡು ಅಲ್ರಿ.
2 ಹಲ್ಲ. ಓಕೆ, ಎಷ್ಟನೇ ಸೂಲ್ ಇದು?
ಹ್ಞೂ ರೀ. ಇದು ಫಸ್ಟ್ ರೀ.
ಫಸ್ಟ್ನೇ ಸೂಲು. ಓಕೆ, 2 ಹಲ್ಲು ಪಡ್ಡೆ ನೋಡ್ರಿ ಸ್ನೇಹಿತರೆ, ಇದು 2 ಹಲ್ಲು ಪಡ್ಡೆ.
ಹ್ಞೂ ರೀ.
ಬರೀ ಅದ್ರ ಪೋಸ್ಟರ್ ಎಲ್ಲ ನೋಡ್ರಿ ಹೆಂಗೆ ಚೆನ್ನಾಗೈತಿ, ಪ್ಯೂರಿಟಿ ಒಳಗೆ ಮಸ್ತ್ ಐತಿ ಹಸು ನೋಡ್ರಿ.
ಹ್ಞೂ,
ಕೆಚ್ಚಲು ಕ್ವಾಲಿಟಿ ನೋಡ್ರಿ, ತೊಡಿ ನೋಡ್ರಿ, ಚೆನ್ನಾಗೈತಿ. ತೊಡಿ ಎಲ್ಲ ಚೆನ್ನಾಗಿ ಮಾಡೈತಿ, ನರ ಎಲ್ಲ ಮಸ್ತ್ ಐತಿ ಹಸು. ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದು ಹೊತ್ತಿಗೆ?
ಇದು 8 ಲೀಟರ್ ಐತ್ರಿ.
ಎಷ್ಟು ರೀ?
8.
ಹೊತ್ತಿಗೆ 8 ರೀ.
ಹ್ಞೂ ರೀ.
ಓಕೆ, ಹೊತ್ತಿಗೆ 8 ಲೀಟ್ರ್ ಕೊಡ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ ಅವರು. ಎಷ್ಟು ಟೈಮ್ ಆಗತ್ತೆ ರೀ ಇಳಿಯೋಕ್ಕೆ?
ಇನ್ನೊಂದು ಒಂದು ವಾರನ ಹೋಗಲ್ರಿ, ಒಂದು 8 ದಿನ ರೀ.
ಹ್ಞೂ ರೀ. ಎಷ್ಟು ರೀ? ಒಂದು 8 ದಿನ.
8 ದಿನ. ಹ್ಞೂ ರೀ.
ಓಕೆ, 8 ದಿನ ಅಂತ ನೋಡ್ರಿ ಸ್ನೇಹಿತರೆ ಇದು.
ಇದು ಹಾಲು ಬಿಲಾಕಂತ್ರಿ.
ಹ್ಞೂ ರೀ.
ಹಾಲಿಗೆ ಚೆನ್ನಾಗಿ ಬರ್ತಾವ್ರಿ.
ಹ್ಞೂ ರೀ.
ಎಲ್ಲಿ ಬಿಟ್ರು ಮೇಯ್ತೈತ್ರಿ ಸರ್ ಅದು.
ಹ್ಞೂ ರೀ. ಓಕೆ.
ಆಕಳ ಏನು ಈ ಕಡೆ ಏನಿಲ್ಲ.
ಹ್ಞೂ ರೀ.
ಮಲ್ಲಿ ತೊಟ್ಟು ಇದ್ರ ನೋಡ್ರಿ ಎಷ್ಟು ಗ್ಯಾಪ್ ಅದಾವೆ.
ಹ್ಞೂ ರೀ.
ಆಕಳ ನೋಡ್ರಿ ನೀವು.
ನೋಡ್ರಿ ಸ್ನೇಹಿತರೆ.
ಹಾಂ, ಹಿಂಗೆ ಇಷ್ಟು ಉದ್ದ ಇದು ಇದ್ರೆ ಹಾಲು ಬರೋದು ಮಣಗಳು.
ಹ್ಞೂ ರೀ.
ಹಾಂ, ಆಕಳಿಗೆ ಏನು ಇದು ಇಲ್ಲ ರೀ. ಮಲಿ ನೋಡ್ರಿ ಎಷ್ಟು ಅದ ಮಣಕ್, ಇನ್ನೊಂದು ಚೊಚ್ಚಲ್ ಮಣಕ.
ಹ್ಞೂ ರೀ.
ಇದು ಹಾಲು ಬ್ಲಾಕ್ ಅಂತ.
ಓಕೆ ರೀ.
ಹಾಂ,
ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಚೆನ್ನಾಗೈತಿ, ಇನ್ನೂ ಚಲೋ ತುಡಿ ಮಾಡ್ತದಲ್ರಿ.
ಇನ್ನೊಂದು ವಾರ 15 ವಾರದೇನ ಕರ ಹಾಕ್ತಿದ್ರಿ ಅದು. 8 ದಿನ ಬೇಕು ರೀ ಕರ ಹಾಕಕ್ಕೆ.
ಹಾಂ ಹಾಂ ರೀ.
ಹ್ಞೂ ರೀ, ಎರಡಲ್ಲಿ ಮಣಕ ರೀ.
ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 1.10 ಹೇಳ್ತೀನಿ ರೀ.
ಓಕೆ, 1.10 ಹೇಳ್ತೀರಿ ಸ್ನೇಹಿತರೆ.
ಹ್ಞೂ, ಗಿರಾಕಿ ಬಂದರೆ ಲೆಕ್ಕದಾಗ ಕೊಡ್ತೀವಿ ನಾವು.
ಹ್ಞೂ ರೀ.
ಹ್ಞೂ ರೀ.
ಓಕೆ ಸ್ನೇಹಿತರೆ, ನೋಡ್ರಿ ಇದು 1.10 ಅಂತೆ. ಸ್ನೇಹಿತರೆ, ಪ್ರತಿ ವಿಡಿಯೋದಾಗೂ ನಾನು ರೇಟ್ ಬಗ್ಗೆ ಮಾಹಿತಿ ಹೇಳಿರ್ತೀನಿ. ಕೆಲವೊಂದು ಆಸ್ಕಿಂಗ್ ಪ್ರೈಸ್ ಕೇಳಿಬಿಟ್ಟು ಎಲ್ಲರೂ ಭಾಳ ಹಿಂದೆ ಮುಂದೆ ಮಾಡ್ತಿರ್ತೀರಿ. ಸೊ ಈ ವಿಡಿಯೋದಾಗೂ ಹೇಳ್ತೇನೆ, ಯಾಕಂದರೆ ಎಲ್ಲ ಭಾಳ ಜನ ಹೊಸ ಹೊಸ ವ್ಯೂವರ್ಸ್ ನೋಡ್ತಿರ್ತಾರೆ. ಓಕೆ, ಆಮೇಲೆ ಸದ್ದಮ್ಮಣ್ಣ, ಇವಾಗ ಏನು ರೇಟ್ ಹೇಳಿರ್ತೀರಲ್ಲ ನೀವು, ಸೊ ಅದೇ ರೇಟ್ ಇರ್ತತೆ, ಅದ್ರಲ್ಲಿ ವ್ಯತ್ಯಾಸ ಆಗ್ತದೆ.
ಹಾಂ ಹೇಳ್ರಿ. ಅದರಿಂದ ಕಡಿಮೆ ಮಾಡಿ ಕೊಡ್ತೀವಿ ರೀ ರೈತ. ಇಲ್ಲ ಇಲ್ರಿ, ರೈತರು ಬಂದ್ರೆ ಕಡಿಮೆ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ನೀವು ಲಾಸ್ಟ್ ವಿಡಿಯೋದೊಳಗೂ ನನಗೆ ನೋಡಿರ್ಬೋದು ನೀವು, ಬಾಬಣ್ಣವ್ರು ಹೇಳಿದ್ರು ಒಂದು ಹಸು ವ್ಯಾಪಾರ ಆಗಿತ್ತು, ಅದನ್ನ ಎಷ್ಟಕ್ಕೆ ಹೇಳಿದ್ವಿ ನಾವು, ಅದನ್ನ ಎಷ್ಟಕ್ಕೆ ವ್ಯಾಪಾರ ಆಗಿತ್ತು ಅನ್ನೋದು ಒಂದು ಎಕ್ಸಾಂಪಲ್ ಕೊಟ್ಟಿದ್ರು ನಿಮಗೆ.
ಹಂಗೇನು ಕಂಡೀಷನ್ ಇಲ್ರಿ. ಹಾಂ
ಸೊ ಆಸ್ಕಿಂಗ್ ಪ್ರೈಸಸ್ ಸ್ನೇಹಿತರೆ, ಅದ ನಿಮಗೆ ಫೈನಲ್ ಅಂತ ಅಲ್ಲ. ಸೊ ಭಾಳ ಡಿಫ್ರೆನ್ಷಿಯೇಷನ್ಸ್ ಆಗ್ತೈತಿ, ಬಂದು ಮಾತಾಡ್ಬೇಕಷ್ಟೆ. ಫೈನಲ್ ಎಷ್ಟು ಕೊಡೋದ್ರಿ ಇದು?
ಸರ್, 95 ಬಂದ್ರೆ ಕೊಡ್ತೀವಿ ಸರ್ ನಾವು ಇದು.
95.
ಹ್ಞೂ ಸರ್.
ಓಕೆ, ಬಂದು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಕತ್ರಿ.
ಹಾಂ, HM ಕೊಡ್ತೀವಿ ರೀ.
ಓಕೆ
ಅವರು ಪಾಪ ಅವ್ರಿಗೂ ಬಾಡಿ ಖರ್ಚು ಇರ್ತಾವೆ, ಬಂದು ಅಲ್ಲೇ ದೂರದ ಬಂದ್ರೆ ಕೊಡ್ತೀವಿ ಸರ್ ನಾವು.
ಓಕೆ.
ಹ್ಞೂ ರೀ.
ಆಮೇಲೆ ಸದ್ದಮ್ಮಣ್ಣ ನೋಡ್ರಿ, ತೊಗೊಂಬರ್ರಿ ಇನ್ನೊಂದು ಹಸು. ನೋಡ್ರಿ ಸ್ನೇಹಿತರೆ, ಇದು ಆರಾಮಾಗಿ ನೋಡ್ರಿ ಹಸು, ಪೇಷನ್ಸಿಂದ, ಯಾವುದೇ ಅರ್ಜೆಂಟ್ ಇಲ್ಲ, ನೀಟಾಗಿ ನೋಡ್ರಿ ಎಲ್ಲವೂ. ಬಂತು ನೋಡ್ರಿ ದನ ಇದು, ಆಲ್ ಬ್ಲ್ಯಾಕ್ ಐತಿ.
ಇದು ಜರ್ಮನಿ ರೀ ಇದು.
ಹ್ಞೂ ರೀ
ಹ್ಞೂ ರೀ.
ಸ್ನೇಹಿತರೆ, ಈ ಹಸು ನೋಡ್ರಿ. ಸ್ನೇಹಿತರೆ ನೋಡ್ರಿ, ಇದು ಹಸು ನೀವು ಯೂಶ್ವಲಿ ನೋಡಿರ್ತೀರಲ್ಲ, ನಾನು ಇಷ್ಟು ದಿನ ಇಷ್ಟು ವಿಡಿಯೋ ಮಾಡೇನಿ. ಸೊ ಈ ಥರ ಜಾತಿ ಒಳಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ನಾನು ಫಸ್ಟ್ ಟೈಮ್ ನೋಡಕತ್ತೇನೆ. ಯಾಕಂದ್ರೆ ನೀವು ಬೇರೆ ಕೆಲವೊಂದು ಆಲ್ ಬ್ಲ್ಯಾಕ್ ಎಲ್ಲ ನೋಡಿರ್ತೀರಿ, ಆಲ್ ಬ್ಲ್ಯಾಕ್ ಅನ್ಕೋಬೋದು, ಬಟ್ ಇದು ಆ ಥರ HF all black ಅಲ್ಲ ಇದು. ಇದ್ರದ್ದು ಕೊಂಬು ಎಲ್ಲ ನೋಡ್ಬೋದು ನೀವು.
ಎಬೆಸ್ ನೋಡ್ರಿ, ಎಬೆಸ್ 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 ಇದ್ರಿ ಇದು.
ಕೊಂಬು, ಅದ್ರದ್ದು ಮುಖ, ಅದ್ರ ಪೋಸ್ಚರ್ ಡಿಫ್ರೆಂಟ್ ಐತಿ. ಹೆವಿ, ಒಳ್ಳೆ ಹೆವಿ ಐತಿ ಹಸು ಇದು. ಒಂಥರ ಕೆಲವೊಂದು ಬೇರೆ ಯೋರ್ಕ್ಷೈರ್ ಬೇರೆ ಬೇರೆ ತಳಿ ಹಸುಗಳು ಬರ್ತಾವಲ್ಲ, ಆ ಥರದಲ್ಲಿ ಕ್ರಾಸ್ ಥರ ಕಾಣ್ತದೆ. ಚೆನ್ನಾಗೈತಿ, ಮಸ್ತ್ ಐತಿ ಹಸು ಇದು. ಭಾಳ ಹೆವಿ ಐತಿ ಸ್ನೇಹಿತರೆ, ಅದು ಒಳ್ಳೆ ಹಾಲು ಕೊಡುವಂಥ ಹಸು. ಈ HF ತಳಿ ಒಳಗೆ ನನಗೆ ಈ ಇನ್ನೊಂದು ಬೇರೆ ಥರದ್ದು ಫಾರಿನ್ ತಳಿ ಜಾಸ್ತಿ ಹಾಲು ಕೊಡೋದಂದ್ರೆ ಇದು ನೋಡೋ ಸ್ನೇಹಿತರೆ, ನಾ ಎಲ್ಲೂ ನೋಡಿಲ್ಲ, ಸಖತ್ತೈತಿ. ಆಮೇಲೆ ಇದು ಎಷ್ಟು ಹಲ್ ರೀ?
ಇದು ಕಡೆ ಅಲ್ರಿ.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಎಷ್ಟನೇ ಸೂಲ್ ರೀ?
ಇದು ಎಳ್ಳೆ ಈಗಿದ್ರೆ ಎಳ್ಳೆ ರೀ.
ಎರಡನೇ ಸೂಲು.
ಹ್ಞೂ ರೀ.
ಎಷ್ಟು ಟೈಮ್ ಆಗತ್ತೆ ರೀ ಇಳ್ಯಾಕೆ?
ಇನ್ನೊಂದು ಅದು 8 ದಿನ ರೀ.
8 ದಿನ ಆಗ್ತೈತಿ.
ಹ್ಞೂ ರೀ.
8 ದಿನ. ಓಕೆ, 8 ದಿನ ಅಂತ ನೋಡ್ರಿ ಸ್ನೇಹಿತರೆ.
ಕೆಚ್ಚಲು ಸರ ವಿಪರೀತ ಕೆಚ್ಚಲು ಐತೆ.
ನೋಡ್ರಿ, ಇದು ಬ್ಲಾಕ್ ಹಾಲಿಂದಂದ್ರೆ
ಓಕೆ.
ಬ್ಲಾಕ್ ಐತೆ ಸರ್ ಅದ.
ಮಲಿ ತೊಟ್ಟು ಇಷ್ಟು ಗ್ಯಾಪ್ ಇರ್ಬೇಕ್ರಿ.
ಹ್ಞೂ ರೀ, ಹ್ಞೂ ರೀ,
ಹೌದ್ರಿ. ಇದು ಆಕಳ ಐತಲ್ಲ, ಒಪ್ಪತ್ತಿಗೆ 25 ಲೀಟ್ರ್ ಹಾಲು ಐತ್ರಿ ಇದು.
ಹ್ಞೂ ರೀ,
ಇದು ಮಲಿ ನೋಡ್ರಿ ಎಷ್ಟು ಗ್ಯಾಪ್ ಅದಾವೆ.
ಹ್ಞೂ ರೀ,
ಆಕಳ ಏನು ಕಡೆಗೆ ಏನು ತಪ್ಪಿಲ್ರಿ.
ಹ್ಞೂ ರೀ.
ಹೆಂಗೆ ಫುಡ್ ಕೊಡ್ತೀವಿ ಹಂಗೆ ಹಾಲು ಕೊಡ್ತೈತ್ರಿ ಇದು.
ಓಕೆ ಅಣ್ಣ, ಓಕೆ ರೀ.
ಹ್ಞೂ ರೀ. 25 ಲೀಟ್ರ್ ಹಾಲು ರೀ ಒಪ್ಪತ್ತಿಗೆ.
ಹ್ಞೂ ರೀ.
ಹ್ಞೂ ಹ್ಞೂ ಹೊತ್ತಿಗೆ ರೀ.
ಒಂದು ಹೊತ್ತಿಗೆ?
ಒಂದ್ ಹೊತ್ತಿ ಸರ.
ಹ್ಞೂ ರೀ.
ಹೊತ್ತಿಗೆ 25 ಲೀಟ್ರ್ ಹಾಲು ಕೊಡ್ತೈತ್ರಿ ಇದು.
ಓಕೆ ರೀ. ಒಟ್ಟು ಮಿನಿಮಮ್?
ಆ ಕಡೆ ನೋಡಿ ನೋಡಿ ಮಲಿ ನೋಡಿ ಎಷ್ಟು ಗ್ಯಾಪ್ ಅದ ಇವು. ಇಷ್ಟು ಗ್ಯಾಪ್ ಇದ್ರೆ ಹಾಲಿಗೆ ಬರ್ತಾವಂತ್ರಿ ಆಕಳ.
ಹ್ಞೂ ರೀ, ಹ್ಞೂ ರೀ,
ಅದ್ರಕ್ಕೆ ಮಲಿ ಹಿಂಗೆ ಮಿದು ಇದ್ರೆ ಹಾಲು ಬರ್ತಾವ ಆಕಳ.
ಹ್ಞೂ ರೀ.
ಹ್ಞೂ ರೀ. ಆಕಳ ಕಡೆ ಏನಿಲ್ರಿ.
ಒಂದು ಮಿನಿಮಮ್ ಎಷ್ಟು ಕೊಡ್ಬೋದು ರೀ? ಭಾಳ ಕಮ್ಮಿ ಅಂತೂ ಮಿನಿಮಮ್ ಹೊತ್ತಿಗೆ ಇಷ್ಟರ
ಕಮ್ಮಿ ಅಂದ್ರೆ ನೋಡ್ರಿ 22, 24 ಲೀಟ್ರ್ ಹಾಲು ಬರ್ತೈತ್ರಿ ಇದು.
ಆರಾಮ್ ಸರಿ.
ಹಾಂ, ಫುಡ್ ಹೆಂಗೆ ಕೊಡ್ತಾರ ಹಂಗೆ ಹಾಲು ಬರ್ತಾವ್ರಿ ಇವು.
ಒಟ್ಟು ಹಾಂ ಹಾಂ ಒಟ್ಟು 20 ಅಂತೂ ಡೆಫಿನೆಟ್ ಬಂದೇ ಬರೋದು ಗ್ಯಾರಂಟಿ.
ಹಾಂ, ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಓಕೆ ನೋಡಿರಿ ಸ್ನೇಹಿತರೆ. ಆಮೇಲೆ ಏನೈತೆ ವ್ಯಾಪಾರ ಇದಕ್ಕೆ?
ಇದಕ್ಕೆ 1.40 ಹೇಳ್ತೀರಿ ಇದಕ್ಕೆ.
1.40 ಲಾಸ್ಟ್ ರೀ.
ಬಂದು ಲೆಕ್ಕ ಬಂದು ಕೊಡ್ತೀವಿ ರೀ.
ಓಕೆ ಓಕೆ ಸರಿ ಅಣ್ಣ.
1.30 ಬಂದು ಕೊಡ್ತೀವಿ ರೀ.
ಓಕೆ ಸದಾಮಣ್ಣರ, ಇನ್ನೊಂದು ಹಸು ತೋರಿಸ್ರಿ. ನೋಡ್ರಿ ಸ್ನೇಹಿತರೆ, ಹಸು ಇದು ನಡ್ಕೊಂಡು ಹೋಗೋದು ಚೆನ್ನಾಗಿದೆ ಹಸು ಇದು.
ಹಿಡ್ಕೋ ಅಕ್ಕ ಅಕ್ಕ.
ಸ್ನೇಹಿತರೆ, ಇದು ಏನು ಅವ್ರು 20 20 ಪ್ಲಸ್ ಅಂತಂದು ಹೇಳಿದ್ರಲ್ಲ ಹೊತ್ತಿಗೆ, ನೋಡ್ರಿ ಬ್ಯಾಕ್ ಸೈಡಿಂದ ಇದ್ರದ್ದು ಕೆಚ್ಚಲು ನೋಡ್ರಿ, ತೊಡಿ ನೋಡ್ರಿ ಇದ್ರದ್ದು ಹೆಂಗೆ ಮಾಡತ್ತಿದೆ ಕೆಚ್ಚಲು ನೋಡ್ರಿ. ಬರೀ ಅಡ್ಡರ್ ಕ್ವಾಲಿಟಿ ಹೆವಿ ಐತೆ ಭಾಳ. ಇಳ್ಯಾಕೆ ಎಷ್ಟು ಟೈಮ್ ಆಗ್ಬೋದು ಅಂದ್ರೆ ಆಗ್ಲಿ ಇದು?
ಇನ್ನೊಂದು 8 ದಿನ ರೀ ಆ ಟೈಮ್ ಅಷ್ಟೇ.
ಹಾಂ ಹಾಂ, ಇನ್ನೊಂದು 8 ದಿನಕ್ಕೆ ಇಳಿತದ್ರಿ ಇದು.
ಹ್ಞೂ ರೀ.
ಓಕೆ, ಬರೋಬ್ಬರಿ ಐತಿ.
ಹಂಗ ಒಯ್ಯೋದು ಪಲ್ಯದ ಏನಿಲ್ರಿ ಸರ. ನೀವು ಎಲ್ಲಾರ ಕೆಚ್ಚಲ್ಗೆ ಹಾಲು ಕರೆದ್ರು ಏನು ಉಪಯೋಗ ಇಲ್ಲ ಎಂತದ್ದು ನೋಡ್ರಿ, ಕರೆಕ್ಟ್ ಐತಿ ಸರ.
ಹ್ಞೂ ರೀ.
ಹಾಲು ಹೆಂಗಾರ ಕರಿಬೋದು ಸರ.
ಸ್ನೇಹಿತರೆ ನೋಡ್ರಿ, ಇದು ಹೆಣಗಾರ ಏನ್ರ ಹಾಕ್ತಪ್ಪ ಅಂತಂದ್ರೆ ಒಳ್ಳೆ ಲಾಟ್ರಿ ನೋಡ್ರಿ ಇದು. ಮಸ್ತ್ ಚೆನ್ನಾಗಿ ಸಾಕ್ಬೋದು.
ಸರ.
ಹೆಣಗಾರ ಏನ್ರ ಹಾಕ್ತಪ್ಪ ಅಂದ್ರೆ ಒಳ್ಳೆ ಸಾಕಿ ಫಾರ್ಮ್ನಾಗ ರೆಡಿ ಮಾಡ್ಬೋದು ಇದು.
ಹ್ಞೂ ರೀ.
ಸ್ನೇಹಿತರೆ ನೋಡ್ರಿ, ತೊಗೊಂಬಂದ್ರ ಒಟ್ಟಿಗೆ ಎರಡೆರಡು ಹಸು ತೊಗೊಂಬಂದಾರ ಅಣ್ಣಾರ. ಆಗ್ಲೇ ಒಂದೊಂದು ತಂದ್ರ ಇವಾಗ ಎರಡು ತೊಗೊಂಬಂದಾರ. ಒಂದು ಹಿಡ್ಕೊಳ್ರಿ ಬಾಬಣ್ಣಾರ, ನೀವೊಂದು ಸೈಡಿಗೆ ಈ ಕಡೆ ತಗೊಂಬರ್ರಿ ಅದನ್ನ, ಅದು ಕಾಣಂಗಿಲ್ಲ ಆ ಕಡೆದು. ಹಾಂ ಓಕೆ ನೋಡ್ರಿ, ಬಾಬಣ್ಣಾರು ಬಂದ್ರು ಇರ್ಲಿಲ್ಲ, ಇವಾಗ ಜಸ್ಟ್ ಬಂದಾರ ಅಣ್ಣಾರು.
ಓಕೆ ಓಕೆ ಸ್ನೇಹಿತರೆ ನೋಡ್ರಿ, ಈ ಹಸುವಿಂದನ ಶುರು ಮಾಡೋಣ. ಬಾಬಣ್ಣ, ಈ ಹಸು ಇದ್ರ ಬಗ್ಗೆ ಹೇಳ್ರಿ. ಇಲ್ಲ ಐತಲ್ಲ ಈ ಹಸು, ಇದು ಎರಡಲ್ಲ ಇದು?
ಎರಡಲ್ಲ ಐತ್ರಿ ಮಣಕ್ ಅದ. ಹಾಂ, ಚೊಚ್ಚಲ್ಗರ ರೀ.
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಇದು ಚೊಚ್ಚಲುಗರ ಎರಡಲ್ಲು.
ಹಾಂ,
ಓಕೆ, ಆಮೇಲೆ ಎಷ್ಟು ಟೈಮ್ ಆಕತ್ರಿ ಇಳ್ಯಾಕೆ?
ಇನ್ನೂ ಒಂದು 8 ದಿನ ಟೈಮ್ ಐತ್ರಿ.
8 ದಿನ ಟೈಮ್ ಐತಿ.
ಹ್ಞೂ ರೀ,
ಎರಡಲ್ಲಿ ಮಣಕ ಸ್ನೇಹಿತರೆ ಇದು. ಸ್ನೇಹಿತರೆ ಇದು ಚೆನ್ನಾಗೈತಿ ನೋಡ್ರಿ, ಪ್ಯೂರಿಟಿ ಒಳಗೆ ಅದ್ರ ಪೋಸ್ಚರ್ ನೋಡ್ರಿ, ಎರಡಲ್ಲಿ ಮಣಕ ಚೆನ್ನಾಗೈತಿ. ಆಮೇಲೆ ಇದು ಒಂದು ಎಷ್ಟು ದಿನ ಆಕತ್ರಿ ಇಳ್ಯಾಕೆ?
8 ದಿನ ಆಕ್ಕೈತ್ರಿ.
8 ದಿನ.
ಈ
ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಬರ್ಬೋದ್ರಿ ಒಂದು 6-7 ಬರ್ತೈತ್ರಿ ಈಗ.
6-7 ಬರ್ತೈತ್ರಿ.
ಈ ಫಸ್ಟಿನ ಸೂಲಿಗೆ ರೀ.
ಓಕೆ, ಹ್ಞೂ ರೀ. ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕೂಡ ಭಾಳ ಚೆನ್ನಾಗೈತಿ, ಸೂಪರ್ ಐತಿ.
ಹ್ಞೂ ಹ್ಞೂ
ಹೊತ್ತಿಗೆ 6-7 ಬರ್ಬೋದ್ರಿ.
ಸರಿ, ಹಿಂದಿನ
ಆಮೇಲೆ ವ್ಯಾಪಾರನೇ ಹೇಳ್ತೀರಿ?
ಅದಕ್ಕೆ 95 ಹೇಳ್ತೀವಿ ರೀ.
95 ಹೇಳ್ತೀರಿ.
ಹ್ಞೂ ರೀ,
ಓಕೆ, 95 ಅಂತ ನೋಡ್ರಿ ಸ್ನೇಹಿತರೆ, ಇದು 95,000. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
90 ಬಂದ್ರೆ ಕೊಡ್ತೀವಿ ರೀ.
90 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ, 90 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ನೋಡ್ರಿ ಸ್ನೇಹಿತರೆ, ಇದರ ಇದು ಈ ಕಡೆ ತಗೊಂಬರ್ರಿ ಒಂಚೂರು ಇದನ್ನು. ಓಕೆ ಸ್ನೇಹಿತರೆ ನೋಡ್ರಿ, ಇದು ಇನ್ನೊಂದು ಹಸು ಬಾಬಣ್ಣವ್ರು ಹಿಡ್ಕೊಂಡಾರ ನೋಡ್ರಿ, ಹೆಂಗೈತೆ, ಮಸ್ತ್ ಐತಿ ಒಳ್ಳೆ.
ಕುದುರೆ ಸರ್ ಅದ, ಕುದುರೆ ಸರ್ ಅದ,
ಏನ್ರಿ ಕುದುರೆ ಅಂದ್ರೆ?
ಏ
ಓಕೆ, ಹ್ಞೂ ರೀ.
ಕುದುರೆ ಇದ್ದಂಗೆ ಸರ್ ಅದನ್ನ.
ಆಮೇಲೆ ಇದು ಎಷ್ಟನೇ ಸುಲ್ ರೀ?
ಇದೇ ಫಸ್ಟ್ನೇ ಸೂಲ್ ರೀ, ಇನ್ನೂ ಹಲ್ಲು ಹಚ್ಚಿಲ್ಲ ರೀ ಕರ ಇದು.
ಇನ್ನೂ ಹಲ್ಲು ಹಚ್ಚಿಲ್ಲ. ಓಕೆ ಸ್ನೇಹಿತರೆ ನೋಡ್ರಿ, ಇದು ಇನ್ನೂ ಹಲ್ಲು ಹಚ್ಚಿಲ್ಲ ಅಂತ.
ಹ್ಞೂ ರೀ,
ಪಡ್ಡೆ ಇದು ಕಂಪ್ಲೀಟ್ ಪಡ್ಡೆ, ಇನ್ನೂ ಹಲ್ಲು ಹಚ್ಚಿಲ್ಲ. ಎಷ್ಟು ಟೈಮ್ ಆಕತ್ರಿ ಹೇಳ್ಯಾಕೆ?
ಇನ್ನೊಂದು 15 ದಿನ 20 ದಿನ ಟೈಮ್ ಐತ್ರಿ.
ಇನ್ನೊಂದು 15-20 ದಿನ ಟೈಮ್ ರೀ.
ಹ್ಞೂ ರೀ,
ಓಕೆ ಸರಿ ರೀ. ಆಮೇಲೆ ಎಷ್ಟು ಕೊಡ್ಬೋದು ರೀ ಹಾಲು ಹೊತ್ತಿಗೆ? ಅಪೇಕ್ಷೆ ಹಾಲಿಂದ ಏನು ಹೇಳ್ತೀರಿ?
ಒಂದು 6-7 ಬರ್ತೈತೆ ರೀ ಈಗ ಫಸ್ಟ್ನೇ ಸೂಲು.
ಹೊತ್ತಿಗೆ 6-7. ಓಕೆ, ಹ್ಞೂ ರೀ.
ಹ್ಞೂ, ಹಲ್ಲು ಹಚ್ಚಿಲ್ಲಲ್ಲ ರೀ ಕರ. ಒಯ್ದ ಮೇಲೆ ಮೇಯ್ಸಿ ಅವ್ರು ಹೆಂಗೆ ಮೇಯ್ಸ್ತಾರೆ ಹಂಗೆ ಹಾಲು ಬರ್ತಾವೆ ರೀ ಇವು.
ಓಕೆ ರೀ, ಸರಿ ರೀ ಅಣ್ಣ.
ಹ್ಞೂ, ಅವ್ರ ಮೇಲೆ ಡಿಫ್ರೆನ್ಸ್ ರೀ ಅದು, ಮೇಸಾಟ್ ಮೇಲೆ ಡಿಫ್ರೆನ್ಸ್.
ಹ್ಞೂ ರೀ, ಹ್ಞೂ ರೀ,
ಅವ್ರು ಮೇಯ್ಸಿ ಹೆಂಗೆ ಮೇಯ್ಸ್ತಾರೆ ಹಂಗೆ ಹಾಲು ಬರ್ತಾವೆ.
ಹ್ಞೂ ರೀ. ಓಕೆ ಅಣ್ಣ.
ಒಳ್ಳೆ ಜಾತಿ ಆಕಳು ಅದಾವೆ ರೀ.
ಹ್ಞೂ ರೀ.
ಹ್ಞೂ,
ಆಮೇಲೆ ಇದು ವ್ಯಾಪಾರ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 90,000 ಹೇಳ್ತೀವಿ ರೀ. ಹ್ಞೂ ರೀ,
90,000 ಅಂತ ನೋಡ್ರಿ ಸ್ನೇಹಿತರೆ. ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ ಇದು?
85 ಬಂದ್ರೆ ಕೊಡ್ತೀವಿ ರೀ.
85 ಬಂದರೆ ಕೊಡ್ತೀರಿ.
ಹ್ಞೂ ರೀ.
ಓಕೆ, 85 ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ. ಅದನ್ನು ನೋಡ್ರಿ, ಮಸ್ತ್ ಐತಿ ಇದು ಕೂಡ. ಒಳ್ಳೆ ಚೆನ್ನಾಗಿರೋ ಪಡ್ಡೆನ ತರ್ತಾರೆ ನೋಡ್ರಿ ಬಾಬಣ್ಣಾರ. ಸೊ ನೀವು ಬರ್ರಿ ಇಲ್ಲಿ, ನಮಗೆ ಚಲೋ ಆರೋಗ್ಯವಂತ ಹಸು ಬೇಕು, ಒಂದು ಸ್ವಲ್ಪ ನಮ್ಮ ಟೈಮ್ ನಮ್ಮ ಫಾರ್ಮ್ನ್ಯಾಗ ಇವು ಹಸು ಇರ್ಬೇಕು, ಹಾಲು ಕೊಡ್ಬೇಕು, ಜಾಸ್ತಿ ಏನು ಆರೋಗ್ಯ ಸಮಸ್ಯೆ ಬರ್ಲಿಲ್ದಂಗೆ ಅಂದ್ರೆ ಇಂಥವು ನೋಡ್ರಿ, ಹಲ್ಲು ಹಚ್ಚದೆ ಇರುವಂಥವು ಅಥವಾ ಎರಡು ಹಲ್ಲು ಪಡ್ಡೆ ಇಷ್ಟಪಡ್ರಿ.
ಇವು ಕೈಲೇ ಪೈಲೆ ಬರೋದಿಲ್ಲ ರೀ ಜಾಸ್ತಿ ಇವಕ್ಕೆ.
ಏನಣ್ಣ?
ಕೈಲೇ ಪೈಲೆ ಜಾಸ್ತಿ ಬರೋದಿಲ್ಲ ರೀ ಇವಕ್ಕೆ.
ಹ್ಞೂ ರೀ,
ಹಾಂ, ಅಡವಿಗೆ ಅಡ್ಡಾಡಿ ಮೇವವ್ರಿ ಇವು, ಹೊಲ ಮನೆಗೆ ಅಡ್ಡಾಡ್ತಾವು.
ಹ್ಞೂ ರೀ, ಚೆನ್ನಾಗದ ನೋಡ್ರಿ. ಓಕೆ ರೀ.
ಹ್ಞೂ,
ಆಮೇಲೆ ಇದಕ್ಕೇನಂದ್ರಿ ವ್ಯಾಪಾರ?
ಅದಕ್ಕೆ 95 ಹೇಳ್ತೀವಿ ರೀ.
ಅದು ರೀ ಫೈನಲ್ ರೀ?
90 ಬಂದ್ರೆ ಕೊಡ್ತೀವಿ ರೀ.
ಹಾಂ ಹಾಂ, ಇವು ಎರಡು ಎಲ್ಲ ಹೆಚ್ಚು ಕಮ್ಮಿ ರೇಟ್ ಒಂದೇ ಏನ್ರಿ?
ಹಾಂ, ಹೆಚ್ಚು ಕಮ್ಮಿ ಆಗ್ತಾವೆ ರೀ. ಇಲ್ಲಿ ನಮ್ಮ ಹತ್ರ ಬಂದರೆ ಹೆಚ್ಚು ಕಮ್ಮಿ ಆಗ್ತಾವೆ.
ಹ್ಞೂ ರೀ.
ನೋಡ್ರಿ, ಹೋದ್ ಸತಿನೂ ಹೇಳಿದ್ರು ಬಾಬಣ್ಣಾರ.
ಇಲ್ಲಿ. ಹಾಂ.
ಈಗ ನಾವು ಹೇಳೋ ರೇಟ್ ಒಂದು ಹೇಳಿರ್ತೇವಿ, ಇಲ್ಲಿ ಬಂದ ಮೇಲೆ ರೇಟ್ ಭಾಳ ವ್ಯತ್ಯಾಸ ಆಕತಿ ಸ್ನೇಹಿತರೆ. ಸೊ ಹೇಳುವಂಥ ರೇಟ್ ಹೇಳಿರ್ತಾರೆ, ನೀವು ಹಂಗಂತ ಅನ್ಕೊಂಡಿಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸ ಜಾಸ್ತಿ ಆಕತಿ ಹಂಗಂತ ಏನಿಲ್ಲ ಸ್ನೇಹಿತರೆ. ನೀವು ಬರ್ಬೇಕು, ಆಕಳ ನೋಡ್ಬೇಕು ಇಲ್ಲಿ. ನನ್ನ ಹಳೆ ವಿಡಿಯೋದಾಗೂ ನೋಡ್ರಿ ಹೇಳ್ಯಾರ ಅವರು. ಒಳ್ಳೆ ಭಾಳ ಪ್ರೈಸ್ ಡಿಫ್ರೆನ್ಸ್ ಆಕತಿ. ಯಾಕಂದ್ರೆ ಆಸ್ಕಿಂಗ್ ಪ್ರೈಸ್ ನೀವು ಹಸು ವ್ಯಾಪಾರದೊಳಗೆ ನಿಮಗೆ ವ್ಯತ್ಯಾಸ ಭಾಳನೇ ಇರ್ತೈತಿ. ಸೊ ನೀವು ಬಂದು ಮಾತಾಡಿದ ಮ್ಯಾಗ ಸೊ ಅದು ರೇಟ್ ಏನಿರ್ತೈತಿ, ರೇಟ್ ಒಳಗೆ ಒಂದು ಒಳ್ಳೆ ವ್ಯತ್ಯಾಸ ನಿಮಗೆ ಕನ್ವಿನ್ಸ್ ಆಗುವಂಥ ರೇಟ್ ಒಳಗೆ ಸಿಗ್ತಾವೆ ಹಸುಗಳು, ಚೆನ್ನಾಗದು. ಓಕೆ ಸತ್ತಮಣ್ಣ ತೊಗೊಂಬರ್ರಿ. ನೋಡ್ರಿ ಸ್ನೇಹಿತರೆ, ಎರಡು ಮಸ್ತ್ ಅದಾವ ನೋಡ್ರಿ, ಎರಡು ಭಾರಿ ಅದಾವು.
ಏ ಅದು ಮೇವು ತಂದು ಹಾಕೋಗ ಆಕಳಿಗೆ, ಇದು ಮಾಸು ಬೆಳ್ಳಿ ತಂದು ಹಾಕೋಗ, ಬತ್ತಲ್ ತಂದು ಹಾಕೋದಕ್ಕೆ ಮಾಸು ಬೆಳ್ಳಿ ಹೋಗ್ ಹಾಕ್.
ಆಲ್ಮೋಸ್ಟ್ ಸೇಮ್ ಟು ಸೇಮ್, ಹೆಚ್ಚು ಕಮ್ಮಿ ಒಂದು ಎರಡಲ್ಲ ಒಂದು ಝೀರೋ ಟೀತ್. ಓಕೆ, ತೊಗೊಂಡೋಗ್ರಿ ಅಣ್ಣ, ತೊಗೊಂಡೋಗಿ ನೋಡ್ರಿ ಎರಡು ನೋಡ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ಬಂತು ಇನ್ನೊಂದು ಹಸು. ಓಕೆ ಸರಿ, ಈ ಕಡೆ ಒಂದು ಸ್ವಲ್ಪ ಈ ಕಡೆ ಸೈಡಿಗೆ ಈ ಕಡೆ ತೊಗೊಂಬರ್ರಿ ಸತ್ತಮಣ್ಣ. ನೋಡಿ ಸ್ನೇಹಿತರೆ, ಇದು ಹಸು ಹೆಂಗೈತಿ, ಮಸ್ತ್ ಐತಿ ಇದು ನೋಡ್ರಿ, ಚೆನ್ನಾಗೈತಿ, ಒಳ್ಳೆ HF ಇದೆ.
ಏ ಏ ಏ
ನೋಡ್ರಿ ಕುತಿ ಗಿತಿ ಎಲ್ಲ ಒಳ್ಳೆ ಚೆನ್ನಾಗಿ ದಪ್ಪ ಐತಿ, ಸೊಂಟ ಗಿಂಟ ಆಗಲಿ ಚೆನ್ನಾಗಿ ಸ್ಟ್ರಾಂಗ್ ಐತಿ ಹಸು.
ಪೆಂಡಿ ಯಾಕೆ ತಂದೆ? ಬತ್ತಲ್ ತೊಗೊಂಬಂದು ಹಾಕದಕ್ಕೆ ಮಾಸು ಬೀಳ್ತೈತಿ.
ನೋಡ್ರಿ ಸೊಂಟ ನೋಡ್ರಿ.
ಮುಂದೆ ಒಳಗಿಡ, ಆ ಕಡೆ ಗ್ವಾದ್ಲ್ಯಾಗ ಗಿಡ, ಗ್ವಾದ್ಲ್ಯಾಗಾರ ಎತ್ತಿಡ,
ಮೇ ಬಿ ಸ್ನೇಹಿತರೆ ಇದು ಜಾಸ್ತಿ ಟೈಮ್ ಆಗಲ್ಲ ಅನಿಸ್ತದೆ ಹೇಳೋಕ್ಕೆ, ಆದಷ್ಟು ಬೇಗ.
ಗ್ವಾದ್ಲ್ಯಾಗ ಗಿಡ ಎತ್ತ
ಅಣ್ಣ ಇದೇನು ಇಳಿಯೋಕ್ಕಿನ್ನು ಬಾಬಣ್ಣಾರ ಜಾಸ್ತಿ ಟೈಮ್ ಇಲ್ರಿ ಇನ್ನು?
ತಕ್ಕದು ಹುಲ್ ತಕ್ಕ. ಇನ್ನೂ ಒಂದು 15 8-10 ದಿನ ಐತ್ರಿ ಟೈಮ್.
8-10 ದಿನ.
ಹ್ಞೂ ರೀ.
ಓಕೆ, 8-10 ದಿನ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಹಲ್ರಿ ಕಡೆ ಹಲ್ಲು, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹಲ್ ಕಡೆಯಲ್ರಿ. ಹ್ಞೂ ರೀ.
ಎಷ್ಟನೇ ಸೂಲ್ ರೀ ಇದು?
ಈಗ ಇಳಿದ್ರೆ ಮೂರನೇ ಸೂಲ್ ರೀ ಇದು.
ಈಗ ಇಳಿದ್ರೆ ಮೂರನೇ ಸೂಲು, ಈಗ ಇಳಿದ್ರೆ ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ನೋಡ್ರಿ ಕೆಚ್ಚಲು ನೋಡ್ರಿ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇದಕ್ಕೆ?
ಇದು ಒಂದು 10-12 ಬರ್ತೈತ್ರಿ.
10-12.
ಹಾಂ,
ಓಕೆ, 10-12 ಹೊತ್ತಿಗೆ ಅಂತ ನೋಡ್ರಿ ಸ್ನೇಹಿತರೆ.
ABS ರೀ ಇದು.
ಹ್ಞೂ ರೀ ಸ್ನೇಹಿತರೆ ನೋಡ್ರಿ, ಹಸು ಪೋಸ್ಚರ್ ನೋಡ್ರಿ ಬರೀ ಹೆಂಗೈತಿ, ಪ್ಯೂರಿಟಿ ಒಳಗೆ ಮಸ್ತ್ ಐತಿ ಹಸು, ಚೆನ್ನಾಗೈತಿ.
ಹ್ಞೂ,
ಆಮೇಲೆ ಹಲ್ಲು ಎಷ್ಟಂದ್ರೆ?
ಕಡೆಯಲ್ರಿ.
ಕಡೆ ಹಲ್ಲು, ಕಡೆ ಹಲ್ಲು ಮೂರನೇ ಸೂಲಿಗೆ.
ಹ್ಞೂ, ಮೂರನೇ ಸೂಲ್ ರೀ.
ಓಕೆ ರೀ, 8-10 ಬರ್ತದ್ರಿ ಹೊಟ್ಟಿಗೆ ಆರಾಮ್ಸೆ.
8-10 ಬರ್ತೈತ್ರಿ, ಆರಾಮ್ ಬರ್ತೈತ್ರಿ. ಅವ್ರ ಮೇಸಾಟ್ ಜಾಸ್ತಿ ಆದ್ರೆ ಜಾಸ್ತಿ ಬರ್ತೈತ್ರಿ, ನಾ ಹೇಳೋದು 8-10 ಬರ್ತೈತ್ರಿ.
ಹ್ಞೂ ರೀ, ಹ್ಞೂ ರೀ,
ಮೇಸಾಟ್ ಮೇಲೆ ಡಿಫ್ರೆನ್ಸ್ ರೀ.
ಹ್ಞೂ ಅಣ್ಣ,
ಅವ್ರು ಹೆಂಗೆ ಮೇಯ್ಸ್ತಾರ ಹಂಗೆ ಹಾಲು ಬರ್ತಾವ್ರಿ.
ಹ್ಞೂ ರೀ. ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ ಬಾಬಣ್ಣ?
ಇದಕ್ಕೆ 1.10 ಹೇಳ್ತೀವಿ ರೀ.
1.10, 1.10 ಹೇಳ್ತಾರಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ, 1.10 ಹೇಳ್ತೀವಿ ರೀ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ,
ಹಾಂ, ಪಕಡ
ಫೈನಲ್ ಎಲ್ಲಿಗೆ ಆಗ್ಬೋದು ರೀ ಇದು?
ಒಂದ್ರ ಮಟ ಹಾಕಿ ಕೊಡ್ತೀವಿ ರೀ.
ಹೌದ್ರಿ? ಬಂದ್ರೆ ಹೆಚ್ಚು ಕಮ್ಮಿ ಯಾಕಂದ್ರೆ ಬಂದು ಮಾತಾಡಿದ್ರೆ ಒಳ್ಳೆ ವ್ಯತ್ಯಾಸ ಆಕೈತಿ. ಸರಿ ಸರಿ ಅಣ್ಣ, ಇದನ್ನ ತೊಗೊಂಡು ಹೋಗ್ರಿ.
ಸ್ನೇಹಿತರೆ, ಇನ್ನೊಂದು ಹಸು ಐತಿ, ಅದನ್ನು ತೋರಿಸ್ತೇನೆ ನಿಮಗೆ ಇವಾಗ. ಅದು ಆ್ಯಕ್ಚುಲಿ ಈಗ ಕರು ಹಾಕೈತದ, ಹಾಗಾಗಿ ಸೊ ಅದು ಎಲ್ಲೈತೋ ಅದು ಇರುವಂಥ ಜಾಗಕ್ಕೆ ನಾನು ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ನೋಡ್ರಿ ಸ್ನೇಹಿತರೆ, ನಮ್ಮ ಕೊನೆ ಹಸು ಇಲ್ಲೈತಿ, ಕರು ಹಾಕೈತಿ ಇದು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಇದು ಬಾಬಣ್ಣ, ಇದು ಎಷ್ಟೊತ್ತಾತ್ರಿ ಕರು ಹಾಕಿ?
ಏನೋ ಒಂದು ಅರ್ಧ ತಾಸು ಆತು ರೀ.
ಅರ್ಧ ತಾಸು ಆತ್ರಿ ಈಗ ಹಾಕೈತಿ.
ಹ್ಞೂ ರೀ.
ಓಕೆ ಸ್ನೇಹಿತರೆ ನೋಡ್ರಿ, ಜಾಸ್ತಿ ಹೊತ್ತಾಗಿಲ್ಲ.
ಹ್ಞೂ ರೀ.
ಇಲ್ಲಿ ನೋಡ್ತಿರ್ಬೋದು ನೀವು, ಕಸ ಇನ್ನೇನು ಹೊರಗೆ ಬರ್ಬೇಕು. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಇದೇ ಮೂರನೇ ಸೂಲ್ ರೀ ಇದು.
ಮೂರನೇ ಸೂಲ್ ಏನ್ರಿ ಈಗ?
ಹಾಂ.
ಓಕೆ, ಹಲ್ರಿ ಕಡೆಯಲ್ಲ ಐತ್ರಿ.
ಅಲ್ಲಿ ಕಡೆ ಎಲ್ಲ ಐತ್ರಿ. ಹ್ಞೂ ರೀ.
ಓಕೆ, ಕಡೆಯಲ್ಲ ಐತೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದ್ರದ್ದು ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಒಂದು 8-9 ಬರ್ತೈತೆ ರೀ ಇದು.
8-9 ಬರ್ತೈತಿ.
ಹ್ಞೂ ಸರಿ.
8-9 ಬರ್ತೈತಿ ನೋಡ್ರಿ ಸ್ನೇಹಿತರೆ. ಹೊತ್ತಿಗೆ 8-9. ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತಿ, ಸಮ ಐತಿ, ಒಳ್ಳೆ ನರ ಅದಾವು ನೋಡ್ರಿ. ಅಣ್ಣ, ಇದಕ್ಕೆ ವ್ಯಾಪಾರ?
ಇದು 95 ಹೇಳ್ತೀವಿ ರೀ.
ಹಾಂ ಹಾಂ, 95 ರೀ.
ಹಾಂ.
ಓಕೆ, 95,000 ಅಂತ ನೋಡ್ರಿ ಸ್ನೇಹಿತರೆ. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಇದು?
ಒಂದು 90ರ ಮಟ ಬಂದ್ರೆ.
90 ಮಟ್ಟ ಬಂದ್ರೆ ಕೊಡೋದ್ರಿ?
ಹ್ಞೂ ರೀ.
ಓಕೆ, 90 ಮಟ್ಟ ಬಂದ್ರೆ ಕೊಡ್ತಾರಂತ ನೋಡ್ರಿ ಸ್ನೇಹಿತರೆ.
ಇಲ್ಲಿ ಆ ದನದ ಹತ್ರ ಬಂದು ವ್ಯಾಪಾರ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಹ್ಞೂ ರೀ, ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಕಂಡೀಷನ್ ಏನಿಲ್ಲ ರೀ, ಅವ್ರು ಹೋದ್ಮೇಲೆ ಚಲೋ ಆಗ್ಬೇಕು ರೀ.
ಹ್ಞೂ ರೀ, ಹ್ಞೂ ರೀ. ಸ್ನೇಹಿತರೆ, ಇನ್ನೂ ಹೇಳ್ತಾನೆ ನೋಡ್ರಿ, ಯಾಕಂದ್ರೆ ಹಗಲೆಲ್ಲ ಹೇಳ್ತೀರಿ ಅಂತಂದು ಹೇಳ್ಬೇಡ್ರಿ. ಭಾಳ ಮಂದಿ ವಿಡಿಯೋದಾಗ ರೇಟ್ ಕೇಳಿ ವಿಚಾರ ಮಾಡ್ತಿರ್ತೀರಿ. ಇಲ್ಲಿ ಬಂದು ಮಾತಾಡಿದ್ರೆ ಒಂದು ಒಳ್ಳೆ ವ್ಯತ್ಯಾಸ ಇರ್ತೈತಿ. ಬರ್ರಿ ಡೈರೆಕ್ಟ್, ಬರೀ ಫೋನ್ ಮೇಲೆ, ಬರೀ ವಿಡಿಯೋ ಮೇಲೆನ ನೀವು ಎಲ್ಲ ಡಿಸೈಡ್ ಮಾಡಬೇಡ್ರಿ.
ಹಾಂ.
ಸೊ ಇಂಥ ದಿನ ಬರ್ತಾವು ಇವ್ರ ಕಡೆ. ಯಾವ ದಿನ ಬರ್ತಾವ್ರಿ ಆಕಳ ನಿಮ್ಮ ಸ್ಟಾಕ್?
ಸೋಮವಾರ, ಪ್ರತಿ ಸೋಮವಾರ ಬರ್ತಾವ್ರಿ.
ಸೋಮವಾರ.
ಹ್ಞೂ.
ಓಕೆ, ಪ್ರತಿ ಸೋಮವಾರ ನೋಡ್ರಿ. ಸೋಮವಾರ ಬೆಳಿಗ್ಗೆ ಬರ್ಬೇಕ್ರಿ.
ಹಾಂ, ಬೆಳಗ್ಗೆ ಬಂದ್ರೆ ಸಿಗ್ತಾವ್ರಿ.
ಹ್ಞೂ ರೀ, ಸೋಮವಾರ ತಪ್ಪಿದ್ರೆ ಮಂಗಳವಾರ ಬಂದ್ರು ನಡೀತೈತಿ.
ಹಾಂ, ಮಂಗಳವಾರ ಬುಧವಾರ ಮಟ ಬಂದ್ರೆ ಸಿಗ್ತಾವ್ರಿ.
ಹ್ಞೂ ರೀ, ಒಳ್ಳೆ ಟೈಮ್ ಅಂದ್ರೆ ಸೋಮವಾರ ರೀ, ಚೆನ್ನಾಗಿ ಸ್ಟಾಕ್ ಇರ್ತೈತಿ ಎಲ್ಲ.
ಹ್ಞೂ. ಸೋಮವಾರ ರೀ. ಹಾಂ.
ಓಕೆ, ಸರಿ ಅಣ್ಣ,
ಹುಲ್ಲು ಹಾಕಲ್ಲಿ ಜಾರದ.
ಒಳ್ಳೆ ವ್ಯತ್ಯಾಸ ಆಗ್ತದೆ ಸ್ನೇಹಿತರೆ. ಬರ್ರಿ, ಬಂದು ನೋಡ್ಬೇಕು ನೀವು. ಡೈರೆಕ್ಟಾಗಿ ಬಂದು ಆಕಳನ ನೋಡಿದ್ರಪ್ಪ ಅಂತಂದ್ರೆ ಅಂಥ ದಿನ ಸೊ ನಿಮಗೂ ಅನಿಸ್ತತಿ ಯಾವುದು ಏನು ಹೆಂಗೆ ಅಂತಂದ. ಸೊ ನಿಮಗೆ ಯಾವ ರೇಟ್ ಕಂಫರ್ಟೇಬಲ್ ಇರ್ತೈತಿ ಅದನ್ನ ಕೇಳ್ರಿ, ಹೆಚ್ಚು ಕಮ್ಮಿ ಮಾತಾಡ್ರಿ. ಚೆನ್ನಾಗಿ ಒಳ್ಳೆ ರೇಟ್ನಾಗ ಕೊಡ್ತಾರೆ ಬಾಬಣ್ಣವ್ರು.
ಸಾಕು ಸಾಕು.
ಸೊ ಅದು ಬರೀ ಆಸ್ಕಿಂಗ್ ಪ್ರೈಸ್ ಅಷ್ಟೇ ಸ್ನೇಹಿತರೆ, ಬರ್ರಿ. ಚೆನ್ನಾಗದವು ಆಕಳ ಎಲ್ಲ, ಒಳ್ಳೆ ಪಡ್ಡೆ ಬೇಕನ್ನೋರಿಗೆ ಪಡ್ಡೆನೂ ಅದಾವು, ಚೆನ್ನಾಗದವು ಎಲ್ಲ.
ಮೊಬೈಲ್ನಾಗ ನೋಡೋಕ್ಕಿಂತ ಹತ್ರ ಬಂದು ನೋಡಿದ್ರೆ ಗೊತ್ತಾಕ್ಕೈತೆ ರೀ.
ಹೌದ್ರಿ, ನಿಜ, ಅದು ಕರೆಕ್ಟ್ ರೀ.
ಹಾಂ, ಮೊಬೈಲ್ನಾಗ ನೋಡಿದ್ರೆ ಒಂದು ಆಕಳ ದೊಡ್ಡ ಆಕಳ ಸಣ್ಣ ಕಾಣ್ತಾವೆ, ಸಣ್ಣ ಆಕಳ ದೊಡ್ಡ ಕಾಣ್ತಾವೆ.
ಹ್ಞೂ ರೀ,
ಇಲ್ಲಿ ಬಂದು ಹತ್ರ ನೋಡಿದ್ರೆ ಅದು ಏನಂತ ಗೊತ್ತಾಕ್ಕೈತೆ ರೀ.
ಹ್ಞೂ ರೀ,
ಅಲ್ಲೇ ಕುಂತು ನೋಡಿದ್ರೆ ಗೊತ್ತಾಗೋದಿಲ್ಲ.
ಸರಿ ರೀ.
ಇಲ್ಲಿ ಬಂದರೆ ಹೆಚ್ಚು ಕಮ್ಮಿನೂ ಕೊಡ್ತೀವಿ. ಅವ್ರ ಮನ್ಸಿಗೆ ಬಂದಿದ್ದು ಆರ್ಸ್ಕೊಂಡ್ ಮೇಲೆ ವ್ಯಾಪಾರ ಹೇಳ್ತೀವಿ ರೀ ನಾವು.
ಹ್ಞೂ ರೀ, ಹ್ಞೂ ರೀ,
ನಾವು ಅದು ಹಿಡ್ಕರಿ ಇದು ಹಿಡ್ಕರಿ ಅನ್ನಂಗಿಲ್ಲ ರೀ.
ಹ್ಞೂ ರೀ.
ಅವ್ರ ಮನ್ಸಿಗೆ ಇದು ವ್ಯಾಪಾರ ಹೇಳಂದ್ರೆ ಹೇಳ್ತೀವಿ ರೀ.
ಓಕೆ ರೀ.
ಹ್ಞೂ.
ಬಾಬಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
97 ರೀ 31 288 051 ರೀ.
97312888 051 ರೀ.
ಹ್ಞೂ ರೀ.
ಓಕೆ ನೋಡ್ರಿ, ಇವ್ರು ಬಾಬಣ್ಣವ್ರು, ಕಂಚರಗಟ್ಟಿ ಗ್ರಾಮ. ಇದು ರಾಣೆಬೆನ್ನೂರು ತಾಲೂಕು ಬರತ್ರಿ, ಹಾವೇರಿ ತಾಲೂಕು?
ಹಾವೇರಿ ತಾಲೂಕು.
ಹಾವೇರಿ ತಾಲೂಕು.
ಹಾವೇರಿಂದ 35 ಆಕೈತ್ರಿ.
ಹ್ಞೂ ರೀ.
ರಾಣೆಬೆನ್ನೂರಿಂದ 30 ಕಿಲೋಮೀಟರ್ ಆಕೈತಿ.
ರಾಣೆಬೆನ್ನೂರಿಂದ 30. ಗುತ್ಲ ಸಮೀಪ ಆಕತಿನ ಅಲ್ರಿ ಭಾಳ?
ಗುತ್ಲದಿಂದ 5 ಕಿಲೋಮೀಟರ್ ರೀ.
ಗುತ್ಲದಿಂದ 5 ಕಿಲೋಮೀಟರ್.
ಹ್ಞೂ ರೀ.
ಓಕೆ ಸ್ನೇಹಿತರೆ, ಬರ್ರಿ ನೋಡ್ರಿ, ಒಳ್ಳೆ ಆಕಳ ತರ್ತಾರ ಬಾಬಣ್ಣಾರ. ಇನ್ ಕೇಸ್ ನೀವು ಈ ವಿಡಿಯೋ ಯಾವಾಗಾದ್ರೂ ಸೋಮವಾರ ಬಿಟ್ಟು ಬೇರೆ ಯಾವ್ದಾದ್ರು ವಾರ ನೋಡ್ತಿದ್ರೆ, ಸೊ ಅದ್ರ ನೆಕ್ಸ್ಟ್ ಬರುವಂಥ ಸೋಮವಾರ ನೀವು ಬರ್ರಿ, ಅವ್ರಿಗೆ ಫೋನ್ ಮಾಡ್ರಿ, ಇಂಥ ದಿನ ಬರ್ತವೆ ಅಂತಂದು. ಸ್ಟಾಕ್ ಬಂದಿರ್ತವೆ. ಯಾಕಂದ್ರೆ ನೀವು ಸೋಮವಾರ ಬೆಳಿಗ್ಗೆ ಅಥವಾ ಮಧ್ಯಾಹ್ನ, ಮೋಸ್ಟ್ ಪ್ರಿಫರಬ್ಲಿ ಮಧ್ಯಾಹ್ನ ಈ ಜಾಗಕ್ಕೆ. ಸೊ ಬರ್ರಿ, ಚೆನ್ನಾಗದಾವ ಎಲ್ಲ ಆಕಳ. ಯಾಕಂದ್ರೆ ಸೋಮವಾರ ಸ್ಟಾಕ್ ಬಂದಿರ್ತವೆ, ಆಕಳನೂ ಬಂದಿರ್ತವೆ. ಅವು ಕೂಡ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನೀವು ಸೋಮವಾರ ಮಧ್ಯಾಹ್ನ ಟೈಮಿಗೆ ಹಿಂಗೆ ಬಂದ್ರಪ್ಪ ಅಂದ್ರೆ ಒಳ್ಳೆ ಆಕಳ ನೋಡೋಕೆ ಸಿಗ್ತಾವೆ ನಿಮಗೆ ಇವ್ರ ಕಡೆಗೆ. ಸೊ ನಿಮಗೆ ಅನುಕೂಲಕ್ಕೆ ತಕ್ಕಂಗೆ ನೋಡಿ. ಓಕೆ ಬಾಬಣ್ಣಾರ, ಬಂದರ ಕಸ್ಟಮರ್ ಎಲ್ಲಾರು ಆರಾಮ್ಸೆ ಆಕಳ ನೋಡಿ ಪ್ರತಿಯೊಂದು ರೀತಿಯಿಂದನೂ ಅದಕ್ಕೆ ಓಡಾಡಿಸಿ ನಡೆಸಿ ಎಲ್ಲ ಮೇವು ತಿನ್ನೋದು ಎಲ್ಲ ಪ್ರತಿಯೊಂದು ನೋಡಿ ತಗೋಬೋದಲ್ರಿ?
ಹಾಂ, ಮತ್ತು ಎಲ್ಲ ನೋಡಾಡಿಸಿ ಅಡ್ಡಾಡಿಸಿ ಮೇವು ತಿನ್ನಿಸಿ ಎಲ್ಲ ಚೆಕ್ ಮಾಡೇ ಕಳಿಸ್ತೀವಿ ರೀ.
ಹ್ಞೂ ರೀ.
ಹ್ಞೂ, ಮಲೆ ದಾರಿ ಗೀರಿ ಎಲ್ಲ ಚೆಕ್ ಮಾಡ್ಸೇ ಕೊಡೋದ್ರಿ.
ಓಕೆ ರೀ. ಸರಿ ರೀ. ಹ್ಞೂ ರೀ.
ಏನಾರ ಫಾಲ್ಟ್ ಇದ್ರೆ ಕೊಡೋದಿಲ್ಲ ರೀ.
ಹ್ಞೂ ರೀ.
ಹ್ಞೂ,
ಓಕೆ ರೀ. ಸರಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಕಂಚರಗಟ್ಟಿ ಗ್ರಾಮದಾಗ ಸೊ ಎಲ್ಲವೂ ಹಸುನ.
ಬರ್ರಿ ಗೌಡ್ರೆ.
ಸೊ ಈಗ ಮುಗ್ಸೋಣ ನಮ್ಮ ವಿಡಿಯೋನ. ಸೊ ಮತ್ತೆ ನೆಕ್ಸ್ಟ್ ಟೈಮ್ ಬರೋಣ ಮತ್ತೆ ಕಂಚರಗಟ್ಟಿಗೆ ಹೊಸ ಹಸುಗಳ ಮಾಹಿತಿನ ತಗೊಂಡು. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ಬಾಯ್ ಸ್ನೇಹಿತರೆ.